ಇಂದು ದೇಶದಾದ್ಯಂತ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಸಂಭ್ರಮ ಮನೆ ಮಾಡಿದೆ. ಹುತಾತ್ಮ ವೀರ ಯೋಧರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಟ್ವೀಟ್ ಮೂಲಕ ಪ್ರಧಾನಿ ಮೋದಿ ಯೋಧರ ತ್ಯಾಗ ಮತ್ತು ಬಲಿದಾನವನ್ನು ಕೊಂಡಾಡಿದ್ದಾರೆ. ಕೇಂದ್ರ ರಕ್ಷಣಾ ಸಚಿವ rajnath singh ಕೂಡ ದೆಹಲಿಯ ರಾಷ್ಟ್ರೀಯ ಯುದ್ಧ ಸ್ಮಾರಕದಲ್ಲಿ ಹುತಾತ್ಮ ಯೋಧರಿಗೆ ನಮನವನ್ನು ಸಲ್ಲಿಸಿದ್ದಾರೆ. ಇತ್ತ ಬೆಂಗಳೂರಿನಲ್ಲೂ ಕೂಡ ಕೆಚ್ಚೆದೆಯ ಸೈನಿಕರ ಸೇವೆಯನ್ನು ಸ್ಮರಿಸುವಂತಹ ಕಾರ್ಯಕ್ರಮ ಆಯೋಜಿಸಲಾಗಿದೆ. 26ನೇ ಕಾರ್ಗಿಲ್ ವಿಜಯೋತ್ಸವ ಹಿನ್ನೆಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಹಾಗೂ ಪ್ರಿಯಾಕೃಷ್ಣ ಫೌಂಡೇಶನ್ ವತಿಯಿಂದ ವಿಜಯನಗರದ BGS ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಶಾಸಕರಾದಂತಹ ಎಂ ಕೃಷ್ಣಪ್ಪ, ಪ್ರಿಯಾ ಕೃಷ್ಣ ಭಾಗಿಯಾಗ್ತಾ ಇದ್ದಾರೆ. ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದಂತಹ ವೀರ ಯೋಧರಿಗೆ ನಮನವನ್ನು ಸಲ್ಲಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ BGS ಮೈದಾನದಲ್ಲಿ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಆಯೋಜನೆ ಆಗಿರುವಂಥದ್ದು. ವೀರ ಯೋಧರಿಗೆ, ಪಾಕಿಸ್ತಾನದ ವಿರುದ್ಧ ಸೆಣಸಿ ಹೋರಾಡದಂಥ ವೀರ ಯೋಧರಿಗೆ ನಮನ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ BGS ಮೈದಾನದಿಂದ ಸೈನಿಕ ಭವನದವರೆಗೆ ಜಾಥಾ ಆರಂಭ ಆಗ್ತಾ ಇದೆ. ಮಾಜಿ ಸೈನಿಕರೊಂದಿಗೆ 1000 ಅಡಿಯ ರಾಷ್ಟ್ರಧ್ವಜ ಪಥ ಸಂಚಲನ ಇರಲಿದೆ. ಮಾಜಿ ಸೈನಿಕರಿಗೆ ಮತ್ತು ವಿವಿಧ ಕ್ಷೇತ್ರಗಳ ಸಾಧಕರಿಗೆ field marshal cariappa ರಾಜ್ಯ ಪ್ರಶಸ್ತಿ, ಭಾರತೀಯ ಸೇನೆಯ ಮಾಜಿ ಸೈನಿಕರ ಪತ್ನಿಯರಿಗೆ ವೀರಯೋಧನ ಪತ್ನಿ ಎನ್ನುವಂತಹ ಗೌರವವನ್ನು ಕೊಟ್ಟು ಸನ್ಮಾನಿಸಲಾಗುತ್ತೆ. ಒಂದು ಅರ್ಥಪೂರ್ಣವಾದಂತಹ ಸೈನಿಕರ ಶೌರ್ಯವನ್ನು ಮೆಚ್ಚುವಂತಹ ಮತ್ತು ಸ್ಮರಿಸುವಂತಹ ಒಂದು ಕಾರ್ಯಕ್ರಮ ಬೆಂಗಳೂರಿನ BGS ಮೈದಾನದಲ್ಲಿ ಆಯೋಜನೆ ಆಗಿರುವಂಥದ್ದು. ಜೊತೆಗೆ ದೇಶದಾದ್ಯಂತ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ಎಲ್ಲರೂ ಕೂಡ ಸ್ಮರಿಸ್ತಾ ಇದ್ದಾರೆ. ಶತ್ರು ರಾಷ್ಟ್ರದ ಜೊತೆಗೆ ಆಪರೇಷನ್ ವಿಜಯ್ ಹೆಸರಿನಲ್ಲಿ ಆದಂತಹ ಒಂದು ಯುದ್ಧ, ಕಾರ್ಗಿಲ್ ಭಾಗವನ್ನು ನಮ್ಮದಾಗಿಸಿಕೊಂಡ್ವಿ ಅವರಿಂದ. ಇಂಥ ಒಂದು ಶೌರ್ಯವನ್ನು ಮೆಚ್ಚುವಂತಹ ದಿವಸ kargil Vijay Diwas. ಇವತ್ತು 26ನೇ ವರ್ಷದ kargil Vijay Diwas. ನಾವೆಲ್ಲರೂ ಕೂಡ ಕೃತಜ್ಞರಾಗಿರಬೇಕು ನಮ್ಮ ಸೈನಿಕರಿಗೆ, ದೇಶವನ್ನು ಕಾಯುವಂಥ ಸೈನಿಕರಿಗೆ. ಅದರಲ್ಲೂ ಮೇಲಾಗಿ ಶತ್ರು ರಾಷ್ಟ್ರದ ಜೊತೆಗೆ ಸೆಣಸಾಡಿ ಹೋರಾಡಿ ನಮಗೆ ವಿಜಯ ತಂದುಕೊಟ್ಟಂತಹ ವೀರ ಯೋಧರನ್ನು ಸ್ಮರಿಸಿಕೊಳ್ಳುವಂತಹ ದಿವಸ ಇವತ್ತು.
ಗಡಿ ಭಾಗಗಳಲ್ಲಿ ನಾನು ನನ್ನ ಸ್ನೇಹಿತರೆಲ್ಲ ಗಡಿ ಭಾಗಗಳೋಗಿದ್ದಾರೆ. ನಾನು ಕ್ರೀಡಾಪಟು ಆಗಿರೋದ್ರಿಂದ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಆಗಿರೋದ್ರಿಂದ ನಾನು ಜಾಸ್ತಿ ಪೀಸ್ ಏರಿಯಾದಲ್ಲೇ ಇದ್ದೆ. ಕೇವಲ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಾನು ಎಕ್ಸಸೈಸಲ್ಲಿ, ಅಂದರೆ ನಾವು ರೆಡಿಯಾಗಿ ನಾವು ಪ್ರತಿದಿನ ಹೋಗಿ ಗನ್ ಎಲ್ಲ ನಮಗೆಲ್ಲ ಎಲ್ಲ ಏನು ಆಯುಧಗಳು ಇರ್ಬೋದು, ನಮ್ಮ ವೆಪನ್ ಇರ್ಬೋದು, ಎಲ್ಲ ಕೊಡ್ತಾರೆ. ಅವಾಗ ಹೋಗೋದು, ಡೈಲಿ ಕೂತ್ಕೊಳ್ಳೋದು, ಕಾಯೋದು, ಅಂದರೆ ಮೆಸೇಜ್ಗೋಸ್ಕರ ವೇಟ್ ಮಾಡೋದು, ಬರೋದು. ಆ ಡ್ಯೂಟಿ ನನಗೆ ಸಿಕ್ಕಂಥ ಅವಕಾಶ ಅದು ಒಂದೇನೆ. ನನಗಿನ್ನ ಜಾಸ್ತಿ ಗಡಿಭಾಗಗಳಲ್ಲಿ ಕೆಲಸ ಮಾಡಿದಂಥವ್ರು ಇವರು. ನಾನು ಇವರೆಲ್ಲರಿಗೂ ಇವತ್ತು ನಾನೇನಂದ್ರೆ ಅದೇ ಉದ್ದೇಶಕ್ಕೋಸ್ಕರನೇ ಗಡಿಭಾಗಗಳಲ್ಲಿ ಸೇವೆ ಸಲ್ಲಿಸಿದ ಸೈನಿಕ ಕುಟುಂಬಕ್ಕೋಸ್ಕರ ನನ್ನ ಜೀವನವನ್ನು ಅವರಿಗೆ ಮುಡುಪಾಗಿಟ್ಟಿದ್ದೇನೆ. ಅವರ ಪ್ರತಿಯೊಂದು ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತಾ ಇದ್ದೀನಿ. ಇದು ಇವತ್ತಿನ ದಿನ ಸಾವಿರಾರು, ಸುಮಾರು 21,000 ಜನ ಕರ್ನಾಟಕದಾದ್ಯಂತ 24 ಡಿಸ್ಟಿಕ್ಗಳಲ್ಲಿ ನಮ್ಮ ಸೈನಿಕ ಟೀಮ್ಗಳಿದೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಟೀಮ್ ಇದೆ. ಅವರೆಲ್ಲನೂ ಒಗ್ಗಟ್ಟಿಂದ ಇವತ್ತಿನ ದಿನ ಇನ್ನೊಂದೇನಂದ್ರೆ ಖುಷಿ ವಿಚಾರ ಅಂದ್ರೆ ನಾವೊಂದು ರೆವಲ್ಯೂಷನ್ ತಂದಿದ್ವಿ. ಇವತ್ತಿನ ದಿನ ಕರ್ನಾಟಕದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕುಗಳಲ್ಲಿ ಕಾರ್ಗಿಲ್ ದಿವಸನ ಆಚರಿಸಿರೋ ಏಕೈಕ ನಮ್ದು ಸಂಘ ಅಂದ್ರೆ ನಮ್ದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಅಂತ ನನ್ಗೆ ಹೆಮ್ಮೆ ಆಗ್ತಿದೆ ಹೇಳೋದಕ್ಕೆ.
ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ. ಟಿವಿಲೆಲ್ಲ ನೋಡ್ತಾ ಇದ್ವಿ ಈ ತರ. ಇವಾಗ NCC ಸೇರಿ ಇದಕ್ಕೆ ಬಂದಿರೋದು ತುಂಬಾ ಪ್ರೌಡ್ ಅನ್ಸ್ತಾ ಇದೆ. ಕಾರ್ಗಿಲ್ ದಿವಸ್ ದಿನ ನಾವು ಇಲ್ಲೆಲ್ಲ ನೋಡ್ಬೇಕಂತ ಆಸೆ ಇತ್ತು. ಇವಾಗ ತುಂಬಾ ಏನು ಅಲ್ಲಿ ಕಾರ್ಗಿಲ್ ದಿವಸದಿಂದ ಇಲ್ಲಿ ಬಂದಿರೋರು, ಅಲ್ಲಿ ಕರ್ನಾಟಕದಿಂದ ಎಷ್ಟೊಂದು ಜನ ಹೋಗಿದ್ರು. ಇನ್ನ ಬಂದ್ ಈ ತರ ಆ ಥರ ಅಲ್ಲಿರೋರ್ನೆಲ್ಲ ನೋಡಿ ನಮಗೂ ಖುಷಿ ಆಗುತ್ತೆ. ವಿಕ್ರಮ್ ಬಾತ್ರಾ ಅವರು ಕಾರ್ಗಿಲಲ್ಲಿ ಹೀರೋ ಅವರು, ಖುಷಿ ಆಗುತ್ತೆ ಅದೆಲ್ಲ. ನಾವು ಇಲ್ಲಿ ಇನ್ವಾಲ್ವ್ ಆಗಿ ಪ್ರೌಡ್ ಫೀಲ್ ಆಗುತ್ತೆ NCC ಇಂದ ಇಲ್ಲಿ ಇರೋದ್ರಿಂದ. ನಿಮ್ಮ ಹೆಸರು? ನಂದಿತಾ.
ಎಂದು ಮುಖಾಂತರ ನಮ್ಮ ಆಚಾರ್ಯ.